ಅದೊಂದು ದಟ್ಟವಾದ ಕಾಡು. ಆ ಕಾಡಿನ ಮಧ್ಯೆ ಒಂದು ಸುಂದರವಾದ ಊರು. ಆ ಊರಿಗೆ ಸರ್ಕಾರಿ ಸೌಲಭ್ಯವಿಲ್ಲ. ಜನಗಳು ವಿದ್ಯುತ್ ಇಲ್ಲದೆ ಸೀಮೆಎಣ್ಣೆಯ ದೀಪದ ಬಂಡಿಗಳನ್ನೇ ಬೆಳಕಾಗಿ ಉಪಯೋಗ ಮಾಡುತ್ತಾರೆ. ಸರ್ಕಾರಕ್ಕೆ ಅಲ್ಲಿ ಒಂದು ಊರಿದೆ, ಅಲ್ಲೂ ಜನವಾಸ ಮಾಡುತ್ತಾರೆ ಎಂಬ ವಿಷಯ ಬೆಳಕಿಗೆ ಬಂದ ಮೇಲೆ ಆ ಊರಿಗೆ ಸರ್ಕಾರವೇ ಒಬ್ಬ ವ್ಯಕ್ತಿಯನ್ನು ಊರಿನ ಜನರ ಕಷ್ಟ ತಿಳಿದುಕೊಂಡು ಅವರಿಗೆ ಸಹಾಯ ಮಾಡಲು ನೇಮಿಸಿತ್ತು. ಆದರೆ ಅವನು ಜನರ ಕಷ್ಟಗಳಿಗೆ ಸ್ಪಂದಿಸದೆ ಸರ್ಕಾರ ಕೊಡುತ್ತಿದ್ದ ಹಣವನ್ನೆಲ್ಲ ಕಬಳಿಸಿ ಜನರನ್ನು ತನ್ನ ಗುಲಾಮರನ್ನಾಗಿ ಮಾಡಿಕೊಂಡಿದ್ದ. ಅವನೇ ಮಯೂರ್. ಒಂದು ದಿನ ಊರಿನ ಆಚೆ ಇದ್ದ ಬಾರಲ್ಲಿ ಕುಡಿದು ತೂರಾಡುತ್ತಾ ಹಳ್ಳಿಗೆ ಬೇಗ ತಲುಪುವ ಉದ್ದೇಶದಿಂದ ಕಾಡಿನ ದಾರಿ ಹಿಡಿದಿದ್ದ ಮಯೂರ್. ಅಲ್ಲಿಂದ ಅವನು ಮತ್ತೆ ಊರಿಗೆ ಮರಳಲೇ ಇಲ್ಲ. ಇದು ಕೇವಲ ಮಯೂರ್ನ ಕಥೆಯಲ್ಲ, ಇಂಥದ್ದೇ ಹಲವಾರು ಜನ ಕಾಣೆಯಾಗಿರುವ ಉದಾಹರಣೆಗಳಿವೆ. ಆ ರೀತಿ ಕಾಣೆಯಾದ ಜನ ಸಿಗೋದು ಎರಡು ದಿನದ ನಂತರ ಊರಿನ ನದಿಯ ತೀರದಲ್ಲಿ, ಅದು ಹೆಣವಾಗಿ. ಹಾಗಾದರೆ ಆ ಕಾಡಿನ ದಾರಿಯ ರಹಸ್ಯವಾದ್ರೇನು? ಮಯೂರ್ ಕಾಣೆಯಾದ ಸುದ್ದಿ ಊರಿಗೆಲ್ಲ ಹಬ್ಬಿತ್ತು. ಎಲ್ಲರಿಗೂ ಅವನು ಕಾಣೆಯಾಗಿರುವುದು ಸಂತೋಷವೇ ಆಗಿತ್ತು. ಏಕೆಂದರೆ ಅಷ್ಟೊಂದು ತೊಂದರೆ ಕೊಟ್ಟಿದ್ದ ಆ ಮುಗ್ಧ ಜನರಿಗೆ. ಅವನು ಸತ್ತ ಎರಡು ದಿನದ ನಂತರ ಆ ಊರಿನ ಮಹಿಳೆಯರು ಮನೆಗೆ ನೀರು ತರಲು ನದಿಯ ದಡಕ್ಕೆ ಹೋದಾಗ ಅವರ ಕಣ್ಣಿಗೆ ಮಯೂರ್ನ ಹೆಣ ಕಾಣಿಸಿತು. ಆ ಮಹಿಳೆಯರು ಹೆದರಿಕೊಂಡು ಅಲ್ಲಿದ್ದ ಗಂಡಸರಿಗೆ ತಿಳಿಸಿದರು. ಕೆಲವೇ ನಿಮಿಷಗಳಲ್ಲಿ ಆ ನದಿಯ ದಡದ ಹತ್ತಿರ ಇಡೀ ಊರೇ ನೆರೆದಿತ್ತು. ಅಬ್ಬಾ, ನಮಗೆಲ್ಲ ಎಷ್ಟೊಂದು ತೊಂದರೆ ಕೊಟ್ಟ ಬಡ್ಡಿ ಮಗ, ಈಗ ನೋಡು ಹೆಂಗೆ ಬಿದ್ದಿದ್ದಾನೆ. ಇವನ ಹೆಣ ನೋಡಿ ತುಂಬ ಖುಷಿಯಾಗ್ತಿದೆ. ಇವತ್ತು ಊರಲ್ಲಿ ಹಬ್ಬನೇ ಮಾಡಬೇಕು. ಹೌದು, ನಿನ್ನ ಮಾತು ನಿಜ, ನಾವೆಲ್ಲ ಇವತ್ತು ಹಬ್ಬ ಮಾಡಬೇಕು. ನಮ್ಮನ್ನೆಲ್ಲ ಇವನು ಗುಲಾಮ ಮಾಡಿಕೊಂಡಿದ್ದ. ಇವನನ್ನ ಆ ಸರ್ಕಾರಿ ಸಾಹೇಬ್ರ ಹತ್ರ ಕರ್ಕೊಂಡು ಹೋಗೋಣ, ಆಮೇಲೆ ಇವನನ್ನ ಅವರೇ ನೋಡ್ಕೊತಾರೆ. ಇವನನ್ನ ಈ ಭೂಮಿ ಮೇಲೆ ಮಣ್ಣು ಮಾಡಿದರೆ ಬೆಳೆ ಕೂಡ ಬರಂಗಿಲ್ಲ. ಆಮೇಲೆ ಅಷ್ಟೊಂದು ಪಾಪಿ ಇವನು. ನೀನು ಹೇಳ್ತಿರೋದು ನಿಜ. ಇವನನ್ನ ಎತ್ತಿನ ಗಾಡಿಗೆ ಬಿಸಾಕು, ನಾನು ಇವನನ್ನು ಸರ್ಕಾರಿ ಕಚೇರಿ ಮುಂದೆ ಬಿಸಾಕಿ ಬರ್ತೀನಿ. ಮಯೂರನ ಹೆಣವನ್ನು ಎತ್ತಿನ ಗಾಡಿಯಲ್ಲಿ ಊರಿನ ಆಚೆ ಇದ್ದ ಸರ್ಕಾರಿ ಕಚೇರಿಯವರೆಗೂ ಎತ್ತಿಕೊಂಡು ಹೋಗ್ತಾರೆ. ಅವನ ಹೆಣ ನೋಡಿ ಸರ್ಕಾರಿ ಅಧಿಕಾರಿಗಳು ಊರಿನ ಜನರ ಮೇಲೆ ಅನುಮಾನ ಪಡ್ತಾರೆ. ಯಾಕಂದರೆ ಊರಿನ ಜನಕ್ಕೆ ತೊಂದರೆ ಕೊಡ್ತಾ ಅವರ ಹತ್ರ ಜೀತ ಮಾಡಿಸ್ಕೊಂಡು ಅವರ ಮನೆಯ ದವಸ ಧಾನ್ಯಗಳನ್ನು ಕಿತ್ಕೊಂಡು ಈ ಅಧಿಕಾರಿಗಳಿಗೆ ಕೊಡುತ್ತಿದ್ದ. ಏ ಬಡ್ಡಿ ಮಕ್ಕಳ, ನೀವೇ ಇವನನ್ನ ಕೊಂದು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ? ಇಲ್ಲ ಸ್ವಾಮಿ, ನಾವೇಕೆ ಕೊಲ್ಲೋಣ? ಇವನನ್ನ ಸಾಯಿಸಿ ನಮ್ಮ ಕೈನ ಕೊಳೆ ಮಾಡ್ಕೊಳ್ಳೋಣ. ನಮ್ಮ ಮಕ್ಕಳ ಮೇಲಾಣೆ, ನಾವ್ಯಾರು ಇವನನ್ನ ಕೊಲ್ಲಲಿಲ್ಲ ಸ್ವಾಮಿ. ನಿಜ ಬೊಗಳಿದ್ರೆ ಸರಿ, ಇಲ್ಲ ಅಂದರೆ ಸರಿ ಇರಲ್ಲ. ನಾನು ಈಗಲೇ ಪೊಲೀಸರಿಗೆ ಫೋನ್ ಮಾಡ್ತೀನಿ, ಅವರೇನಾದರೂ ಬಂದರೆ ಮುಗೀತು ನಿಮ್ಮ ಕತೆ. ದೊಡ್ಡವರು ಚಿಕ್ಕವರು ಅಂತ ನೋಡಲ್ಲ, ಬೂಟ್ ಕಾಲಲ್ಲಿ ಜಾಡಿಸಿ ಒದೀತಾರೆ. ಬೊಗಳ್ರೋ ನಿಜ. ನಾವು ಪೂಜೆ ಮಾಡೋ ಆ ನಮ್ಮಪ್ಪ ಶಿವನಾಣೆಗೂ ನಾವು ಏನೂ ಮಾಡಿಲ್ಲ ಸ್ವಾಮಿ. ಇವನು ಹೇಗೆ ಸತ್ನೋ ಗೊತ್ತಾಗ್ತಿಲ್ಲ, ನಮ್ಮನ್ನು ನಂಬಿ. ರೀ ಮಂಜುನಾಥ್, ಪೇಟೆಗೆ ಹೋಗಿ ಪೊಲೀಸರನ್ನ ಬರೋದಕ್ಕೆ ಹೇಳಿ. ಪೂರ್ತಿ ಕಾಡ್ ಜನರನ್ನ ಪೊಲೀಸರು ಜೈಲಿಗೆ ಹಾಕಿ ಜಾಡಿಸಿ ಒದ್ದಾಗಲೇ ಬುದ್ಧಿ ಬರೋದು ಇವ್ರಿಗೆಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ವ್ಯಕ್ತಿ ಓಡೋಡಿ ಬರ್ತಾನೆ. ಸ್ವಾಮಿ, ಈ ಊರಿನ ಜನ ಇವನಿಗೆ ಏನೂ ಮಾಡಿಲ್ಲ. ಈ ಸತ್ ವ್ಯಕ್ತಿಗೂ ಈ ಊರಿನ ಜನಕ್ಕೂ ಏನು ಸಂಬಂಧ ಇಲ್ಲ. ನಿನ್ನೆ ಇವನು ಕಂಠಪೂರ್ತಿ ಕುಡಿದು ಆ ಕಾಡ್ದಾರಿಲಿ ಹೋದ. ಆ ಕಾಡ್ದಾರಿಲಿ ಹೋದವರು ಯಾರೂ ವಾಪಸ್ ಬದುಕಿ ಬಂದಿಲ್ಲ.
ಇವನು ಅಷ್ಟೇ ಆ ಕಾಡ್ದಾರಿಲಿ ಹೋಗೇ ಸತ್ತಿದ್ದು. ಹಬ್ಬ, ಎಷ್ಟೊಂದು ಕತೆ ಕಟ್ತಾರೆ ನೋಡ್ರಿ ಇವರೆಲ್ಲ. ಈ ನನ್ನ ಮಕ್ಕಳನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ನಡೀರಿ, ಆಮೇಲೆ ಅವರ ಜೊತೆನೇ ಆ ಊರಿಗೆ ಹೋಗಿ ಇವನು ಹೇಗೆ ಸತ್ತ ಅನ್ನೋದನ್ನು ತಿಳ್ಕೊಳ್ಳೋಣ. ಮುಗ್ಧ ಹಳ್ಳಿ ಜನರನ್ನ ಪೊಲೀಸರ ಬಳಿ ಕರ್ಕೊಂಡು ಹೋಗ್ತಾರೆ ಆ ಊರಿನ ಡಿ ಸಿ. ನಮಸ್ಕಾರ ಸರ್. ಹೋ ಹೋ ನಮಸ್ಕಾರ ಡಿ ಸಿ ಸಾಹೇಬ್ರೆ, ಏನು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಾ? ನಮ್ಮಿಂದ ಏನಾದರೂ ಆಗಬೇಕಿತ್ತಾ? ಹೌದು, ಅಲ್ಲಿ ನೋಡಿ ಆ ಮಯೂರ್ನ ಹೆಣ. ಈ ಜನಗಳ ಊರಿಗೆ ಬೇಕಾಗೋ ಸೌಲಭ್ಯ ಒದಗಿಸೋಕೆ ಅಂತಾನೆ ನಾವು ಇವನನ್ನು ನೇಮಕ ಮಾಡಿದ್ವಿ. ಆದರೆ ಈ ಊರಿನ ಜನ ಅವನನ್ನು ಸಾಯಿಸಿ ನನ್ನ ಹತ್ರನೇ ಕರ್ಕೊಂಡು ಬಂದು ಕಾಡ್ದಾರಿ ದೆವ್ವ ಭೂತ ಅಂತೆಲ್ಲ ಕತೆ ಕಟ್ತಿದ್ದಾರೆ. ಇವರನ್ನು ವಿಚಾರಿಸ್ಕೊಳ್ಳಿ ಸ್ವಲ್ಪ. ಏನ್ರೋ ಬಡ್ಡಿ ಮಕ್ಕಳ, ಏನ್ರೋ ಮಾಡಿದ್ರಿ ಇವನಿಗೆ? ನಮಗೂ ಈ ಕೊಲೆಗೂ ಏನು ಸಂಬಂಧ ಇಲ್ಲ. ಇವನ ಹೆಣ ಇವತ್ತು ನದಿ ದಂಡೆಯಲ್ಲಿ ಸಿಕ್ತು. ನಾವೇ ಒತ್ತಾಕಿದ್ರೆ ಅಧಿಕಾರಿಗಳು ನಮ್ಮ ಮೇಲೆ ಅನುಮಾನ ಪಡ್ತಾರೆ ಅಂತ ಇವನ್ನ ಇಲ್ಲಿವರೆಗೂ ಎತ್ಕೊಂಡು ಬಂದ್ವಿ ಅಷ್ಟೆ. ನಮಗೂ ಇವನ ಸಾವು ಏನೂ ಸಂಬಂಧ ಇಲ್ಲ ಸಾಹೇಬ್ರೆ, ನಮ್ಮ ನಂಬಿ. ಕಾನ್ಸ್ಟೇಬಲ್, ಈ ನನ್ನ ಮಕ್ಕಳನ್ನ ಒದ್ದು ಒಳಗಾಕು, ಮತ್ತೆ ಇವನ ಹೆಣನ ಪೋಸ್ಟ್ಮಾರ್ಟಮ್ಗೆ ಕಳಿಸು. ನಾನು ಹೋಗಿ ಆ ಊರಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರ್ತೀನಿ. ಸರಿ ಸರ್. ಅಯ್ಯೋ ಸಾಹೇಬ್ರೆ, ನಮ್ಮನ್ನು ಬಿಟ್ಬಿಡಿ, ನಾವೇನೂ ಮಾಡಿಲ್ಲ. ಊರಿನ ಇಬ್ಬರು ವ್ಯಕ್ತಿಗಳನ್ನು ಜೈಲಿಗೆ ಹಾಕಿ ಆ ಪೊಲೀಸ್ ಅಧಿಕಾರಿ ಊರಿನ ಕಡೆ ಹೊರಡುತ್ತಾನೆ. ಊರಿನ ಜನರ ಮೇಲೆ ತನ್ನ ದಬ್ಬಾಳಿಕೆ ಮಾಡಿ ಆ ಊರಿನ ಹಿರಿ ಜೀವ ಹಾಗೂ ಊರಿ ಊರಿನ ಮುಖಂಡ ಆಗಿದ್ದ ಭೈರಪ್ಪನವರ ಮೇಲೆ ಕೈ ಮಾಡಿ ಅವರನ್ನು ತನ್ನ ಕಾಲಲ್ಲಿ ಒದ್ದು ಕೊಲೆಯ ಬಗ್ಗೆ ಬಾಯಿ ಬಿಡಿಸಲು ನೋಡುತ್ತಾನೆ. ಹಾಗೂ ಅಲ್ಲಿ ಆಟವಾಡುತ್ತಿದ್ದ ಪುಟ್ಟ ಬಾಲಕನ ಕೈಯನ್ನು ತನ್ನ ಸಿಗರೇಟ್ನಿಂದ ಸುಟ್ಟು ತನ್ನ ಕ್ರೌರ್ಯ ಮೆರೀತಾನೆ. ನಂತರ ಆ ಬಡಪಾಯಿಗಳ ಮನೆಗಳಿಂದ ದವಸ ಧಾನ್ಯ ಹಾಗೂ ತರಕಾರಿಗಳನ್ನು ತರಿಸಿಕೊಂಡು ಪೊಲೀಸ್ ಜೀಪ್ನೊಳಗೆ ಹಾಕಿಕೊಂಡು ಅಲ್ಲಿಂದ ಹೊರಡುತ್ತಾನೆ. ಅಪ್ಪಯ್ಯ, ಜಾಸ್ತಿ ಏಟಾಯ್ತಾ? ಥೂ, ಅವನಿಗೆ ಬರಬಾರ್ದು ಬಂದು ಸಾಯ, ಹಾಳಾದೋನು ಏನ್ ಕೊಡ್ದಿದ್ದಾನೆ ಅಪ್ಪಯ್ಯನಿಗೆ. ಭೈರಪ್ಪನವರ ತಲೆಗೆ ಆಗಿದ್ದ ಗಾಯ ಒರೆಸುತ್ತಾ ಹೇಳಿದಳು ಅವರ ಮೊಮ್ಮಗಳು ಪುಟ್ಮಲ್ಲಿ. ಅಯ್ಯೋ, ನಮಗೆ ಯಾರು ಎಷ್ಟೇ ತೊಂದರೆ ಕೊಟ್ಟರೂ ಅವರಿಗೆ ಕೆಟ್ಟದ್ದು ಬಯಸಬಾರ್ದು ಕಣಮ್ಮ, ಅದು ಒಳ್ಳೆ ಬುದ್ಧಿಯಲ್ಲ. ಈಗೇನಾಯಿತು ಅಂಥದ್ದು? ಇನ್ನು ಅವರಿಬ್ಬರನ್ನು ಆ ನಮ್ಮಪ್ಪ ಶಿವಾನೇ ಜೈಲಿಂದ ಬಿಡಿಸ್ಕೊಂಡು ಬರ್ತಾನೆ ಬಿಡು. ಸಿಗರೆಟ್ ಸೇದುತ್ತಾ ಗಾಡಿ ಓಡಿಸುತ್ತಿದ್ದ ಜೀಪಿನ ರೇಡಿಯೋದಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಎಂದು ಇಂಪಾದ ದೆವ್ವದ ಹಾಡು ಕೇಳಿಬರುತ್ತಿತ್ತು. ಥೂ, ಇವತ್ತು ಇಷ್ಟೆಲ್ಲ ಕುಮಾಯಿ ಆಗಿದೆ. ನಾನಂತೂ ಬಾರ್ಗೋಗಿ ಕಂಠಪೂರ್ತಿ ಕುಡಿದು ಖುಷಿಯಾಗಿರೋಣ ಅಂತ ಅನ್ಕೊಂಡ್ರೆ ದೆವ್ವದ ಹಾಡು ಬರ್ತಿದ್ಯಲ್ಲಪ್ಪ, ಈ ರೇಡಿಯೋನೇ ಬೇಡ. ರೇಡಿಯೋ ಆಫ್ ಮಾಡ್ತಾನೆ ಆ ಪೊಲೀಸ್. ಛೇ, ಈ ಊರಿಗೆ ಬರಬೇಕಾದ್ರೆ ಎಷ್ಟೊಂದು ದೂರ ಬರಬೇಕು, ಈಗ ಅದೇ ದಾರಿಲಿ ವಾಪಸ್ ಹೋಗ್ಬೇಕಾ? ನಾನು ಹೋಗುವಷ್ಟರಲ್ಲಿ ಬಾರ್ ಮುಚ್ಚಿಬಿಡ್ತಾರೆ. ಇವನ್ ಯಾವನೋ ಹೋಗ್ತಿದ್ದಾನಲ್ಲ, ಬೇಗ ಪೇಟೆಗೆ ಹೋಗೋ ದಾರಿ ಕೇಳ್ತೀನಿ ಇವನತ್ರ. ಏ ನಿಂತ್ಕೊಳ್ಳೋ.
ಪೇಟೆಗೆ ಹೋಗಬೇಕಾದ್ರೆ ಇದೊಂದೇ ದಾರಿನಾ ಅಥವಾ ಬೇರೆ ಯಾವುದಾದ್ರೂ ಹತ್ತಿರದ ದಾರಿ ಇದೆಯಾ? ಆ ವ್ಯಕ್ತಿ ಏನು ಮಾತನಾಡದೆ ಪೊಲೀಸ್ಗೆ ಆ ಕಾಡಿನ ದಾರಿ ತೋರಿಸ್ತಾನೆ. ಥೂ, ಬಾಯ್ ಬಿಟ್ಟು ಬೊಗಳೋಕೆ ಏನು ನಿಂಗೆ? ಸರಿ, ಬೆಂಕಿಪಟ್ಟಣ ಇಟ್ಟಿದ್ಯಾ? ಆ ವ್ಯಕ್ತಿ ಬೆಂಕಿಪಟ್ಟಣ ತೆಗೆದುಕೊಡುತ್ತಾನೆ. ಬೆಂಕಿಪಟ್ಟಣ ತಗೋಬೇಕಾದ್ರೆ ಆ ವ್ಯಕ್ತಿಯ ಪೂರ್ತಿ ಸುಟ್ಟ ಕರಕಲಾದ ಮುಖವನ್ನು ಆ ಪೊಲೀಸ್ ಅಧಿಕಾರಿ ನೋಡಿ ಒಂದು ಕ್ಷಣ ಗಾಬರಿ ಆಗ್ತಾನೆ. ಥೂ, ಹಾಳಾದವನೇ, ನಿನ್ನ ಬೆಂಕಿಪಟ್ಟಣ ನೀನೇ ಇಟ್ಕೋ, ಥೂ ಹಾಳಾಗೋಗು ಎಲ್ಲಾದರೂ ಎಂದು ಅವನ ಮುಖಕ್ಕೆ ಹುಗಿದು ಆ ಕಾಡಿನ ದಾರಿಗೆ ಹೊರಟೇ ಬಿಡುತ್ತಾನೆ ಆ ಪೊಲೀಸ್ ಅಧಿಕಾರಿ. ಅವನ ಜೀಪು ಹೋದ ದಾರಿಯನ್ನೇ ನೋಡುತ್ತಾ ವಿಕಾರವಾಗಿ ನಗ್ತಾನೆ ಆ ವ್ಯಕ್ತಿ. ನಂತರ ಅಲ್ಲಿಂದ ಸೀದಾ ಗಾಳಿಯ ವೇಗದಲ್ಲಿ ಕಾಡಿನ ದಾರಿಯಲ್ಲೇ ನುಗ್ಗಿಬಿಡ್ತಾನೆ ಆ ವ್ಯಕ್ತಿ. ಹಳ್ಳಿಗೆ ಹೋದ ಪೊಲೀಸ್ ಅಧಿಕಾರಿ ಅಂದು ಮನೆಗೆ ವಾಪಸ್ ಬರಲಿಲ್ಲವೆಂದು ಮಾರನೇ ದಿನ ಅವನ ಹೆಂಡತಿ ಅವನನ್ನು ಹುಡುಕುತ್ತಾ ಸ್ಟೇಷನ್ ಬಳಿ ಬರುತ್ತಾಳೆ. ಕಾನ್ಸ್ಟೇಬಲ್ ಅಷ್ಟೊತ್ತಿಗೆ ಆಗಲೇ ಸ್ಟೇಷನ್ನಲ್ಲಿ ಹಾಜರಾಗಿದ್ದ. ನಮಸ್ತೆ ಮೇಡಮ್, ನೀವು ಬೆಳಗ್ಗೆ ಬೆಳಗ್ಗೆನೇ ಇಲ್ಲಿ? ಏನಾದರೂ ಆಗಬೇಕಿತ್ತ ನನ್ನಿಂದ? ನಿಮ್ಮ ಸಾಹೇಬ್ರೆಲ್ಲಿ? ಮೇಡಮ್, ಅವರು ಮನೆಗೆ ಬರಲಿಲ್ಲ ನಿನ್ನೆ. ಬಂದಿದ್ರೆ ನಾನಾಕಯ್ಯ ಇಲ್ಲಿ ಬಂದು ಅವರೆಲ್ಲಿ ಅಂತ ಕೇಳ್ತಿದ್ದೆ. ನಿನ್ನೆ ಕೆಲಸಕ್ಕೆ ಅಂತ ಮನೆ ಬಿಟ್ಟೋರು ಮತ್ತೆ ಮನೆಗೆ ಬರಲೇ ಇಲ್ಲ. ಒಂಟಿ ಮನೇಲಿ ಈ ಚಿಕ್ಕ ಮಗುನ ಹಿಡ್ಕೊಂಡು ಜೀವ ಕೈಯಲ್ಲಿ ಹಿಡ್ಕೊಂಡು ಕಾಯುತ್ತಿದ್ದೆ ಅವರಿಗೋಸ್ಕರ. ಈ ಊರಲ್ಲಿ ಕುಡುಕ್ ಗಂಡಸ್ರ ಕಾಟ ಬೇರೆ. ನೀವು ಪೊಲೀಸರಾಗಿ ಅವರಿಗೆ ಪಾಠ ಕಲಿಸ್ತೀರಾ, ಅವರ ಜೊತೆ ಸೇರಿಕೊಂಡು ಕುಡ್ಕೊಂಡು ಬಿದ್ದಿರ್ತೀರಾ. ನಿಮ್ಮಂಥವರಿಗೆ ಸರ್ಕಾರಿ ಕೆಲಸ ಇದೆ ಅಂತ ನಮ್ಮಂಥ ಅಮಾಯಕ ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡ್ತಾರಲ್ಲ, ನಮ್ಮ ಅಪ್ಪ ಅಮ್ಮಂದಿರಿಗೆ ಬುದ್ಧಿ ಇಲ್ಲ. ಈಗೇಳು, ಎಲ್ಲೋದ್ರು ಅವರು? ಮೇಡಮ್, ನಿನ್ನೆ ಸಾಹೇಬ್ರು ಒಂದು ಕೊಲೆ ಪ್ರಕರಣ ವಿಚಾರವಾಗಿ ಆ ಕಾಡ್ ಮಧ್ಯೆ ಇರೋ ಹಳ್ಳಿಗೆ ಹೋಗಿದ್ದರು. ಅಲ್ಲಿಂದ ಸೀದಾ ಮನೆಗೆ ಹೋಗಿರುತ್ತಾರೆ ಅಂತ ಅಂದುಕೊಂಡೆ. ಆದರೆ ಅವರು ಮನೆಗೆ ಬಂದಿಲ್ಲ ಅಂತಿದ್ದೀರಾ. ಸಾಹೇಬ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಹೇಳ್ತೀನಿ ಮೇಡಮ್. ಆದಷ್ಟು ಬೇಗ ಆ ಕೆಲಸ ಮಾಡು. ಈ ಸಾಹೇಬ್ರೆಲ್ಲೋದ್ರಪ್ಪ? ಮನೆಗೆ ಹೋಗ್ತೀರಾ ಮತ್ತೆಲ್ಲಿ ಹೋದ್ರು? ಏನು ಮಂಜಮ್ಮ, ಸ್ಟೇಷನ್ ನೋಡ್ಕೊ, ನಾನು ಸಾಹೇಬ್ರನ್ನ ಹುಡ್ಕೊಂಡು ಬರ್ತೀನಿ. ಕಾನ್ಸ್ಟೇಬಲ್ ಆ ಪೊಲೀಸ್ ಯಾವಾಗಲೂ ಹೋಗುವ ಬಾರ್ಗಳಲ್ಲಿ ಹುಡುಕಾಡುತ್ತಾನೆ. ಆದರೆ ಪೊಲೀಸ್ನ ಸುಳಿವು ಅವನಿಗೆ ಸಿಗುವುದಿಲ್ಲ. ಮತ್ತೆ ಸ್ಟೇಷನ್ಗೆ ಹೋಗಿ ಮತ್ತೊಬ್ಬ ಕಾನ್ಸ್ಟೇಬಲ್ ಜೊತೆಗೆ ಹಳ್ಳಿಯ ಕಡೆ ವಿಚಾರಣೆಗೆ ಹೊರಡುತ್ತಾನೆ. ನಿನ್ನೆ ಬಂದ ಪೊಲೀಸ್ ಅಧಿಕಾರಿಯ ದೌರ್ಜನ್ಯವನ್ನು ನೋಡಿದ್ದ ಜನ ಇಂದು ಮತ್ತೆ ಬಂದ ಪೊಲೀಸರನ್ನು ನೋಡಿ ಭಯ ಬೀಳ್ತಾರೆ. ಅವರನ್ನು ನೋಡಿ ಅಲ್ಲೇ ಸೌದೆ ಕಡಿತ ಇದ್ದ ಮಾರ ಓಡಿ ಬಂದು ಅವರ ಮುಂದೆ ಕೈಕಟ್ಟಿ ನಿಲ್ತಾನೆ. ಹೇಳಿ ಸ್ವಾಮಿ, ಏನಾಗಬೇಕಿತ್ತು? ನಿನ್ನೆ ನಮ್ಮ ಸಾಹೇಬರು ಬಂದಿದ್ರ ಇಲ್ಲಿಗೆ? ಹೌದು ಸ್ವಾಮಿ, ಬಂದು ನಮ್ಮೂರ್ ಮುಖಂಡರನ್ನ ಹೊಡೆದು ನಾವು ಬೆಳೆದಿದ್ದ ಕೂಳ್ನೆಲ್ಲ ಎತ್ಕೊಂಡು ಹೊರಟು ಹೋದ್ರು ಸ್ವಾಮಿ. ನಾವು ವರ್ಷ ಪೂರ್ತಿ ಕಷ್ಟಪಟ್ಕೊಂಡು ಬೆಳೆದು ನಾವೇ ತಿನ್ನೋಕ್ಕಾಗಲ್ಲ ಸ್ವಾಮಿ. ಎಲ್ಲ ನೀವುಗಳೇ ಕಿತ್ಕೊಂಡು ಹೋಗ್ತೀರಾ, ನಾವು ಹೆಂಗೆ ಬದುಕಬೇಕು? ಏನು ನಿಮ್ಮ ನಾಲ್ಗೆ ಜಾಸ್ತಿ ಆಗಿದೆ, ನಾವು ಬಂದರೆ ಕಿತ್ಕೊಂಡು ಹೋಗ್ತೀವಿ ಅಂತ ಅಂತಿದ್ಯಾ?
ಇಲ್ಲಿ ನಮ್ಮ ಸಾಹೇಬ್ರು ಸಿಗಲಿ, ಆಮೇಲೆ ಅವ್ರ ಹತ್ರ ಹೇಳಿ ನಿಮ್ಮ ಮೇಲೆ ಅಂಟ್ಕೊಂಡಿರೋ ದೆವ್ವ ಬಿಡಿಸ್ತೀನಿ. ಕಾನ್ಸ್ಟೇಬಲ್ಗಳು ಅಲ್ಲಿಂದ ಜನರ ಮೇಲೆ ಕೋಪ ಮಾಡಿಕೊಂಡು ಹೊರಡುತ್ತಾರೆ. ನಂತರ ಅವರು ಬಂದ ದಾರಿಯಲ್ಲೇ ವಾಪಸ್ ಪೇಟೆಗೆ ಹೊರಡುತ್ತಾರೆ. ಸಂಜೆ ಮತ್ತೆ ಪೊಲೀಸನ ಹೆಂಡತಿ ಸ್ಟೇಷನ್ಗೆ ಬಂದು ಪೊಲೀಸರ ಬಗ್ಗೆ ವಿಚಾರಣೆ ಮಾಡ್ತಾಳೆ. ಸಿಕ್ರ ನಿಮ್ಮ ಸಾಹೇಬ್ರು? ಇಲ್ಲ ಮೇಡಮ್, ನಾನು ಆ ಹಳ್ಳಿಗೂ ಹೋಗಿದ್ದೆ, ಆದರೆ ಅಲ್ಲಿ ಅವರ ಸುಳಿವು ಸಿಗಲಿಲ್ಲ. ಈ ಊರಲ್ಲಿರೋ ಎಲ್ಲ ಬಾರ್ಗಳಲ್ಲೂ ನೋಡಿದೆ, ಆದರೆ ಅವರು ಅಲ್ಲೂ ಇರಲಿಲ್ಲ. ಅಯ್ಯೋ ದೇವ್ರೆ, ಎಲ್ಲೋದ್ರಪ್ಪ ಇವರು? ಮೇಡಮ್, ನೀವು ಒಬ್ಬರೇ ಇದ್ದೀರಾ ಮನೆಯಲ್ಲಿ? ನೀವು ಹ್ಞೂ ಅಂದರೆ ಮಂಜಮ್ಮ ನಿಮ್ಮನೆಯಲ್ಲಿ ಇರ್ತಾರೆ ಇವತ್ತು. ನಾನು ಒಂಟಿಯಾಗಿ ಇರಬೇಕಲ್ಲ ಅಂತ ಅಪ್ಪ ಅಮ್ಮನ್ನ ಬರ ಕೇಳಿದೆ, ಅವರಿದ್ದಾರೆ ಮನೆಯಲ್ಲಿ. ಆದರೆ ನನ್ನ ಗಂಡ ಎಲ್ಲೋದ್ರು? ಮೇಡಮ್, ನಾನು ದೊಡ್ಡ ಸಾಹೇಬ್ರಿಗೆ ವಿಷಯ ಮುಟ್ಟಿಸ್ತೀನಿ, ಅವರು ಹುಡುಕಿಸುತ್ತಾರೆ ಸಾಹೇಬ್ರನ್ನ. ನೀವು ಚಿಂತೆ ಮಾಡಬೇಡಿ, ಈಗ ಮನೆಗೆ ಹೋಗಿ ಬನ್ನಿ, ಕತ್ಲಾಗ್ತಾ ಬಂತು. ಕಾನ್ಸ್ಟೇಬಲ್ ಮಾತು ಕೇಳಿ ಪೊಲೀಸನ ಹೆಂಡತಿ ಮನೆಯ ಕಡೆ ಹೊರಡುತ್ತಾಳೆ. ಅವಳು ಹೋದ ನಂತರ ಕಾನ್ಸ್ಟೇಬಲ್ ಹಿರಿಯ ಅಧಿಕಾರಿಗಳಿಗೆ ಪೊಲೀಸ್ ಕಾಣೆಯಾದ ವಿಷಯ ಮುಟ್ಟಿಸುತ್ತಾನೆ. ಮಾರನೇ ದಿನ ಬೆಂಗಳೂರಿನಿಂದ ಒಂದು ವಿಶೇಷ ತಂಡವನ್ನು ಪೊಲೀಸ್ನ ಹುಡುಕಲು ಬರುತ್ತಾರೆ. ಪೊಲೀಸ್ ಸ್ಟೇಷನ್ಗೆ ಬಂದು ಕಾನ್ಸ್ಟೇಬಲ್ ವಿಚಾರಣೆ ಮಾಡ್ತಾರೆ. ಕಾನ್ಸ್ಟೇಬಲ್ ಮೊನ್ನೆಯಿಂದ ನಡೆದ ಎಲ್ಲ ವಿಚಾರಗಳನ್ನು ಅಧಿಕಾರಿಗಳ ಮುಂದೆ ಇಡುತ್ತಾನೆ. ನಂತರ ಆ ಅಧಿಕಾರಿಗಳು ಜೈಲಿನಲ್ಲಿದ್ದ ಹಳ್ಳಿ ಜನರ ಜೊತೆ ಹಳ್ಳಿಗೆ ಬರುತ್ತಾರೆ. ಇನ್ನು ಬೆಳಿಗ್ಗೆ ಬೆಳಿಗ್ಗೆನೆ ಬಂದ ಪೊಲೀಸ್ನರನ್ನು ಕಂಡು ಹಳ್ಳಿ ಜನ ಭಯಭೀತರಾಗ್ತಾರೆ. ನೋಡಿ, ಮೊನ್ನೆ ನಮ್ಮ ಅಧಿಕಾರಿ ಒಬ್ಬರು ಇಲ್ಲಿಗೆ ಬಂದಿದ್ರು, ಇಲ್ಲಿ ನಡೆದಂತಹ ಮಯೂರ್ ಕೊಲೆ ಪ್ರಕರಣ ವಿಚಾರವಾಗಿ. ಆದರೆ ಅವರು ಇಲ್ಲಿಗೆ ಬಂದ ಮೇಲೆ ಮತ್ತೆ ಮನೆಗೆ ಹೋಗೇ ಇಲ್ಲ. ಈಗ ಅವರನ್ನು ಏನು ಮಾಡಿದ್ರಿ? ಸಾಯಿಸಿ ಎಲ್ಲಿ ಹೂತಾಕಿದ್ರಿ? ಬೊಗಳಿದ್ರೆ ಸರಿ, ಇಲ್ಲ ಅಂದರೆ ನಿಮ್ಮನ್ನೆಲ್ಲ ನಾವು ಸಾಯಿಸಿ ಇದೇ ಊರಲ್ಲಿ ಹೂತಾಕ್ತೀವಿ. ಅಯ್ಯೋ ಸ್ವಾಮಿ, ಯಾವಾಗಲೂ ಯಾಕೆ ನಮ್ಮ ಮೇಲೆ ಅನುಮಾನ ಪಡ್ತೀರಾ? ಆ ಪೊಲೀಸ್ ಸಾಹೇಬರು ಕಾಣೆ ಆಗಿರುವುದಕ್ಕೂ ನಮಗೂ ಏನೂ ಸಂಬಂಧ ಇಲ್ಲ, ನಮ್ಮನ್ನು ನಂಬಿ. ಹಿರಿ ನಮ್ಮ ಟೀಮ್ ಹುಡ್ಕಾಡುತ್ತಿದ್ದಾರೆ, ಅವರಿಗೆ ಏನಾದರೂ ಕ್ಲೂ ಸಿಗಲಿ, ಆಮೇಲೆ ಇದೆ ನಿಮಗೆ. ಸರ್, ಆ ನದಿ ದಂಡೆಯಲ್ಲಿ ಇನ್ಸ್ಪೆಕ್ಟರ್ ಹೆಣ ಸಿಕ್ತು. ಅಯ್ಯೋ ದೇವ್ರೆ, ಹಾಗಾದರೆ ಸಾಹೇಬ್ರೆ, ಪೊಲೀಸ್ ಸಾಹೇಬರು ಆ ಕಾಡ್ ದಾರಿಲಿ ಹೋಗಿದ್ರು ಅಂತ ಅನಿಸುತ್ತೆ, ಅದಕ್ಕೆ ಆ ನದಿಯಲ್ಲಿ ಕೊಚ್ಚಿಕೊಂಡು ಬಂದಿದ್ದಾರೆ. ಅಯ್ಯೋ ಸರ್, ಇವರು ನಿನ್ನೆ ಆ ಮಯೂರ್ನ ಸಾಯಿಸಿ ಅವನ ಹೆಣ ನದಿ ದಂಡೆಯಲ್ಲಿ ಸಿಕ್ತು, ಅವನ ದೆವ್ವ ಸಾಯಿಸ್ತು ಅಂತ ಸುಳ್ಳು ಬಗಳಿದ್ರು. ಇವತ್ತು ನಮ್ಮ ಸಾಹೇಬ್ರನ್ನ ಸಾಯಿಸಿ ಮತ್ತೆ ಸುಳ್ಳು ಹೇಳ್ತಾ ಇದ್ದಾರೆ. ಇವರನ್ನ ಮಾತ್ರ ನಂಬೇಡಿ ಸರ್, ಇಡೀ ಊರನ್ನು ಜೈಲಿಗೆ ಹಾಕಿ ರುಬ್ಬಿ ಆಮೇಲೆ ಬಾಯಿ ಬಿಡ್ತಾರೆ. ಇವರನ್ನ ಹೀಗೆ ಬಿಟ್ಟರೆ ಇವತ್ತು ನಮ್ಮನ್ನೆಲ್ಲ ಸಾಯಿಸಿ ನದಿಲಿ ಎಸೆದು ಸರ್ಕಾರಕ್ಕೆ ದೆವ್ವ ಸಾಯಿಸ್ತು ಅಂತ ರೈಲ್ ಬಿಡ್ತಾರೆ. ಮೊದಲು ಇವ್ರನ್ನೆಲ್ಲ ಹೇಳ್ಕೊಂಡು ನಡೀರಿ ಸರ್. ಕಾನ್ಸ್ಟೇಬಲ್ನ ಮಾತು ಕೇಳಿ ಬಂದ ಅಧಿಕಾರಿಗಳು ಇಡೀ ಊರಿನ ಜನರನ್ನು ಹೊಡೆದು ಜೈಲಿಗೆ ಎಳೆದುಕೊಂಡು ಹೋಗುತ್ತಾರೆ. ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳು, ಹಿರಿಯರು ಅಂತಾನು ನೋಡದೆ ಎಲ್ಲರಿಗೂ ಒಡೆಯುತ್ತಾರೆ. ಊಟ ಕೊಡದೆ, ಕುಡಿಯಲು ನೀರು ಸಹ ಕೊಡದೆ ಕೊಲೆಗಳ ಬಗ್ಗೆ ವಿಚಾರಣೆ ಮಾಡ್ತಾರೆ. ಆದರೆ ಯಾರನ್ನ ಎಷ್ಟೇ ಒಡೆದರೂ ಯಾರಿಗೂ ಕೊಲೆಗಳ ಬಗ್ಗೆ ಏನೂ ಗೊತ್ತಿರುವುದಿಲ್ಲ. ಇದರಿಂದ ಕೋಪಗೊಂಡ ಅಧಿಕಾರಿ ಭೈರಪ್ಪನವರ ಕೈ ಮೇಲೆ ತನ್ನ ಬೂಟಿನ ಕಾಲಿಟ್ಟು ಜೋರಾಗಿ ತುಳಿಯುತ್ತಾರೆ. ಬೊಗಳ್ರೋ, ಅವರನ್ನೆಲ್ಲ ನೀವೇ ಕೊಂದಿದ್ದು ಅಂತ.
ಇಲ್ಲ ಅಂದರೆ ನಿಮ್ಮ ಈ ಮುಖಂಡನ ಪ್ರಾಣ ಈ ಕೂಡಲೇ ಹೊರಟು ಹೋಗುತ್ತೆ. ಬಂದೂಕನ್ನು ಭೈರಪ್ಪನವರ ಬಾಯಿಗೆ ಇಟ್ಟು ಜನರನ್ನು ಎದುರಿಸುತ್ತಾನೆ. ಇನ್ನೇನು ಶೂಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಮತ್ತೊಬ್ಬ ಹಿರಿಯ ಅಧಿಕಾರಿ ಬರುತ್ತಾರೆ. ಸ್ಟಾಪ್ it, ಏನು ಮಾಡ್ತಾ ಇದ್ದೀರಾ? ಸರ್, ಆ ಮಯೂರ್ ಮತ್ತು ಪೊಲೀಸ್ ಆಫೀಸರ್ನ ಸಾಯಿಸಿ ಏನು ಗೊತ್ತಿಲ್ಲದೆ ಇರೋರ ಹಾಗೆ ನಾಟಕ ಮಾಡ್ತಿದ್ದಾರೆ ಸರ್. ಕೊಲೆ ಇವರೇ ಮಾಡಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಇದೇನ್ರಿ ನಿಮ್ಮ ಹತ್ರ? ಇಲ್ಲ ಸರ್. ಮತ್ತೇಗೆ ಈ ಜನರೇ ಸಾಯಿಸಿದ್ದಾರೆ ಅಂತ ಹೇಳಿ ಹೊಡಿತಿದ್ದೀರಾ? ಈಗ ಇವರನ್ನು ರಿಲೀಸ್ ಮಾಡಿ, ನೀವೆಲ್ಲ ಬೆಂಗಳೂರಿಗೆ ವಾಪಸ್ ಹೋಗಿ. ನಾನು ಇಲ್ಲಿಗೆ ಒಬ್ಬ ಮತ್ತೊಬ್ಬ ಆಫೀಸರ್ನ ಅಪಾಯಿಂಟ್ ಮಾಡಿದ್ದೀನಿ. ಅವರು ಫ್ಯಾಮಿಲಿ ಸಮೇತ ಇಲ್ಲಿಗೆ ಬರುತ್ತಿದ್ದಾರೆ ನಾಳೆ. ಅವರು ಇಂತಹ ಕ್ರಿಟಿಕಲ್ ಕೇಸ್ನ ಸಾಲ್ವ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಕಾನ್ಸ್ಟೇಬಲ್, ಇವರನ್ನೆಲ್ಲ ಹುಷಾರಾಗಿ ಇವರ ಊರಿನವರೆಗೂ ಬಿಟ್ಟು ಬನ್ನಿ. ಹೊರಡಿ ಈಗ. ಮೊದಲು ಮಯೂರ್, ನಂತರ ಪೊಲೀಸ್ ಅಧಿಕಾರಿಯ ಸಾವು ಹಿರಿಯ ಪೊಲೀಸ್ ಅಧಿಕಾರಿಯ ನಿದ್ದೆಗೆಡಿಸಿತ್ತು. ಹೋ, ಮಯೂರ್ ಬಗ್ಗೆ ಊರಲ್ಲೆಲ್ಲ ವಿಚಾರಿಸಿದೆ, ಬರೀ ನೆಗೆಟಿವ್ ಹಾಗೆ ಜನ ಒಪಿನಿಯನ್ ಕೊಡ್ತಿದ್ದಾರೆ. ಇನ್ನು ಆ ಪೊಲೀಸ್ ಅವನಂತೂ ಅವತ್ತು ಈ ಬಡಪಾಯಿ ಜನರ ಮೇಲೆ ಹಲ್ಲೆ ಮಾಡಿ ಸಿಕ್ಕಿದ್ದು ದೋಚ್ಕೊಂಡು ಹೋದ್ನಂತೆ. ಆ ಹಳ್ಳಿ ಜನ ಪ್ರಕಾರ ಇಬ್ಬರು ಸತ್ತಿದ್ದು ಆ ಕಾಡ್ ದಾರಿಲೆ. ಮಯೂರ್ ಪೇಟೆಯಿಂದ ಕಾಡ್ ದಾರಿಲೆ ಆ ಊರನ್ನು ಬೇಗ ಸೇರೋದಕ್ಕೆ ಕತ್ತಲೆಯಲ್ಲಿ ಹೋಗಿದ್ದ. ಮತ್ತೆ ಈ ಪೊಲೀಸ್ ಹಳ್ಳಿಯಿಂದ ವಾಪಸ್ ಬೇಗ ಬರೋದಕ್ಕೆ ಅದೇ ಕಾಡ್ ದಾರಿ ಯೂಸ್ ಮಾಡಿದ್ದ ಅಂತಾನೆ ಜನ ಮಾತಾಡ್ತಿದ್ದಾರೆ. ಅಂಥದ್ದೇನಿದೆ ಆ ದಾರೀಲಿ? ಇರಲಿ, ಇದರ ರಹಸ್ಯ ಬಯಲು ಮಾಡುವುದಕ್ಕೆ ಅಂತಾನೆ ನಾಳೆ ಅವನು ಬರ್ತಿದ್ದಾನಲ್ಲ. ಮಾರನೇ ದಿನ ರೈಲ್ವೆ ಸ್ಟೇಷನ್ ಹತ್ತಿರ ಹಿರಿಯ ಅಧಿಕಾರಿ ಬರುತ್ತಿರೋ ಪೊಲೀಸ್ ಅಧಿಕಾರಿ ಹಾಗೂ ಅವನ ಕುಟುಂಬದ ಬರುವಿಕೆಗಾಗಿ ಕಾಯುತ್ತಿರುತ್ತಾರೆ. ರೈಲು ಸ್ಟೇಷನ್ ಮುಟ್ಟುತ್ತದೆ. ಅಧಿಕಾರಿ ಹಾಗೂ ಅವನ ಮುದ್ದಾದ ಕುಟುಂಬ ರೈಲಿನಿಂದ ಇಳಿಯುತ್ತಾನೆ. Hello Vikram, welcome. ನಮಸ್ತೆ ನಿಮಿಷ. ಹಾಯ್ ದಿಶಾ ಪುಟ್ಟಿ, welcome ನಿಮ್ಮಿಬ್ಬರಿಗೂ. ಪುಟ್ಟಿ ತಗೋ chocolate. Disha, thank you uncle. Nimisha, ಅಯ್ಯೋ ಸರ್, ಇವಾಗಲೇ ಚಾಕ್ಲೇಟ್ ತಿಂದು ತಿಂದು ಹಲ್ಲೆಲ್ಲ ನೋವು ಅಂತಿರ್ತಾಳೆ ಇವಳು. ಇನ್ನೂ ಸ್ಕೂಲ್ ಮೆಟ್ಟಿಲು ಕೂಡ ಹತ್ತಿಲ್ಲ ಮೇಡಮ್. ಅವರು ಆಗಲೇ ಅಲ್ಲೆಲ್ಲ ಉಳುಕು. ಇವಳಪ್ಪ ಇವಳಿಗೆ ಚಾಕ್ಲೇಟ್ ತಿನ್ನಿಸಿ ತಿನ್ನಿಸಿ ಹೇಗೆ ಮಾಡಿದ್ದಾರೆ. ವಿಕ್ರಾಂತ್, ಪರವಾಗಿಲ್ಲ ಬಿಡು ಮಮ್ಮಿ, ಹಾಳಾಗಿರೋದು ನನ್ನ ಹಲ್ಲು ನಿನ್ನದಲ್ವಲ್ಲ ಅಂತ ಹೇಳು ಪುಟ್ಟಿ. ನಿಮಿಷ, ವಿಕ್ರಾಂತ್ ವಿಕ್ರಾಂತ್ ಓಕೆ ಸಾರಿ. ಈಗ ಹೋಗಿ ಮೊದಲು ನಮ್ಮ ಹೊಸ ಮನೆ ಮತ್ತು ವ್ಯವಸ್ಥೆ ನೋಡೋಣ, ಆಮೇಲೆ ಜಗಳ ಮಾಡೋಣ. ನಡೀರಿ ಇಬ್ಬರು. ಬನ್ನಿ ಸರ್. ವಿಕ್ರಾಂತ್, ನಿಮ್ಮ ಫ್ಯಾಮಿಲಿ ತುಂಬ ಕ್ಯೂಟ್ ಆಗಿದೆ, ನಿಮ್ಮ ಮಗಳು ತುಂಬ ಚೂಟಿ. ದಿಶಾ, thank you uncle, ನಾನು ಚೂಟಿ ಆಗೋದಕ್ಕೆ ಡ್ಯಾಡಿನೇ ಕಾರಣ. ನಿಮಿಷ, ಹಾ ಸಾಕು ಅಪ್ಪನ ಹೊಗಳಿದು, ನಿನ್ನ ಆಮೇಲೆ ನೋಡ್ಕೊತೀನಿ ಕಣೆ. ಸರ್ಕಾರ ಕೊಟ್ಟ ಮನೆ ಹತ್ತಿರ ಬರುತ್ತಾರೆ ಎಲ್ಲರೂ. ವಿಕ್ರಾಂತ್, wow nice home. ನಾನು ಮನೆ ಈ ರೀತಿ ಇರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ತುಂಬ ಚೆನ್ನಾಗಿದೆ. ನಮ್ಮನೆ ಹೋಮ್ ಮಿನಿಸ್ಟರ್ ಅವರೇ, ನಿಮಗೆ ಇಷ್ಟ ಆಯ್ತಾ ಮನೆ? ನಿಮಿಷ, ಹ್ಞೂ ತುಂಬ ಇಷ್ಟ ಆಯಿತು ವಿಕ್ಕಿ. ವಾವ್, ಇಲ್ಲೇ ಎಲ್ಲ ವಸ್ತುಗಳು ಇವೆ. ಆಗಲೇ ಹಬ್ಬ.
ಹಾಲು, ಕಾಫಿ ಪುಡಿ ಕೂಡ ಇದೆ ಸಾಹೇಬ್ರೆ, ನಿಮಗೆ ಕಾಫಿ ಬೇಕಾ? ವಿಕ್ರಾಂತ್, ಮಾಡಿದರೆ ಕುಡಿತೀವಪ್ಪ. ನಿಮಿಷ, ಓಕೆ, ಹಾಗಿದ್ರೆ ಕಾಫಿ ಮಾಡ್ಕೊಂಡು ಬರ್ತೀನಿ, ಆಚೆ ಮಾತಾಡ್ತೀರಿ. ದಿಶಾ, ಮಮ್ಮಿ ನನಗೂ ಕಾಫಿ ಬೇಕು. ನಿಮಿಷ, ಓಹೋ, ನನ್ನ ಬೇಬಿಗೆ ಕಾಫಿ ಬೇಕಾ? ಓಕೆ ಬೇಬಿ, ಆದರೆ ಆ ಕಾಫಿ ಟೇಸ್ಟ್ ಬೂಸ್ಟ್ ಥರ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋ. ದಿಶಾ, ಮಮ್ಮಿ ಕಾಫಿ ಮಾಡಲು ಹೊರಟ ನಿಮಿಷ ಹಿಂದೆ ದಿಶಾ ಓಡುತ್ತಾಳೆ. ವಿಕ್ರಾಂತ್, ಹೇಳಿ ಸರ್, ಏನು ವಿಷಯ? ನನ್ನನ್ನು ಇಲ್ಲಿಗೆ ಕರೆಸಿದ್ದೀರಾ ಅಂತ ಸೀರಿಯಸ್ ಇಶ್ಯೂ ಇದೆಯಾ ಇಲ್ಲಿ? ಹೌದು ವಿಕ್ರಾಂತ್, ಅಲ್ಲಿ ನೋಡಿ, ಆ ಕಾಡು ಕಾಣ್ತಿದೆ ಅಲ್ವಾ ನಿಮಗೆ? ಆ ಕಾಡಿನ ಮಧ್ಯೆ ಒಂದು ಹಳ್ಳಿ ಇದೆ. ಆ ಹಳ್ಳಿ ಇಷ್ಟು ವರ್ಷ ಸರ್ಕಾರದ ಕಣ್ಣಿಗೆ ಬಿದ್ದಿರಲಿಲ್ಲ. ಹೀಗಾಗಿ ಆ ಹಳ್ಳಿ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತವಾಗಿತ್ತು. ನಮ್ಮ ಸರ್ಕಾರಕ್ಕೆ ಅಲ್ಲೊಂದು ಹಳ್ಳಿ ಇದೆ ಅಂತ ಗೊತ್ತಾದ ಮೇಲೆ ಈ ಊರಿನ ಡಿ ಸಿ ಕೈಗೆ ಹಣ ಕೊಟ್ಟು ಅಲ್ಲಿನ ಜನರಿಗೆ ಬೇಕಾಗಿರುವ ಸೌಲಭ್ಯ ಮಾಡಿಕೊಡುವುದಕ್ಕೆ ಹೇಳಿದ್ರು. ಡಿ ಸಿ ಆ ಕೆಲಸನ ಮಯೂರ್ ಅನ್ನೋ ವ್ಯಕ್ತಿಗೆ ವಹಿಸಿದ್ದ. ಆ ಮಯೂರ್ ಜನರಿಗೆ ಸಹಾಯ ಮಾಡದೆ ದುಡ್ಡೆಲ್ಲ ನುಂಗ್ ಹಾಕಿದ್ದಾನೆ. ಆ ಹಳ್ಳಿಗೆ ಹೋಗಬೇಕಾದರೆ ಅಲ್ಲಿ ಕಾಣ್ತಿದೆಯಲ್ಲ ಬೆಟ್ಟ, ಅದನ್ನು ಸುತ್ತಿಕೊಂಡು ಹೋಗಬೇಕು. ಅಂದರೆ ಆ ಹಳ್ಳಿಗೆ ಹೋಗೋದಕ್ಕೆ ಇನ್ನೊಂದು ದಾರಿ ಕೂಡ ಇದೆ. ಅದು ಈ ಪೇಟೆ ಮತ್ತು ಹಳ್ಳಿಗೆ ಇರೋ ಶಾರ್ಟ್ಕಟ್, ತುಂಬ ಬೇಗ ತಲುಪಬಹುದಂತೆ. ಸೊ ಅಲ್ಲಿರೋ ಜನರ ಪ್ರಕಾರ ಆ ಹಳ್ಳಿಗೆ ಇರೋ ಶಾರ್ಟ್ಕಟ್ ಅಂದರೆ ಆ ಕಾಡಿನ ದಾರೀಲಿ ಮಯೂರ್ ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿ ಹೋಗಿದ್ದಾರೆ. ಹೋದವರು ಮತ್ತೆ ವಾಪಸ್ ಸಿಕ್ಕಿದ್ದು ಹೆಣವಾಗಿ. ವಿಕ್ರಾಂತ್, ಹ್ಞೂ, ಈಗ ನಾನು ಅವರಿಬ್ಬರ ಸಾವು ಹೇಗಾಯಿತು ಮತ್ತು ಆ ಕಾಡಿನ ದಾರೀಲಿ ಇರೋದಾದರೂ ಏನು ಅಂತ ತಿಳ್ಕೊಬೇಕು ಅಲ್ವಾ? ಹೌದು. ನಿಮಿಷ, ವಿಕ್ಕಿ ಕಾಫಿ ಸರ್, ಕಾಫಿ ತಗೊಳ್ಳಿ. ದಿಶಾ, ಡ್ಯಾಡಿ ಮಮ್ಮಿಗೆ ನನಗೂ ಕಾಫಿ ಕೊಡು ಅಂದರೆ ಬೂಸ್ಟ್ ಕೊಟ್ಟಿದೆ. I hate you mummy. Vikrant, ಅಯ್ಯೋ ನನ್ನ ರಾಜ್ಕುಮಾರ್ಗೆ ಬೂಸ್ಟ್ ಕೊಟ್ಲಾ ಈ ರಾಕ್ಷಸಿ, ಇವಳನ್ನು ಸುಮ್ಮನೆ ಬಿಡೋದು ಬೇಡ ಬೇಬಿ. ಈಗ ನಾನು ಅಂಕಲ್ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದೀವಿ. ಇದಾದ ಮೇಲೆ ಈ ರಾಕ್ಷಸಿಗೆ ಬೂಸ್ಟ್ ಬೋರ್ಮಿಟಾ ಎಲ್ಲ ಮಿಕ್ಸಿ ಮಾಡಿ ಕುಡಿಸೋಣ, ಓಕೆ? ನಾನು ಈಗ ಹೋಗಿ ಅಲ್ಲಿರೋ ಉಯ್ಯಾಲೆಯಲ್ಲಿ ಆಟ ಆಡ್ಕೋಕಂದ. Disha, okay daddy. Nimisha, Vicky, ಆ ಕಾಡ್ದಾರಿಲಿ ದೆವ್ವಭೂತ ಏನಾದರೂ ಇದೆಯಾ? ಎಕ್ಸಾಕ್ಟ್ಲಿ, ಆ ಕಾಡ್ದಾರಿಲಿ ದೆವ್ವಭೂತ ಇದೆ, ಅದೇ ಜನರನ್ನು ಸಾಯಿಸ್ತಿರೋದು ಅಂತ ಅಲ್ಲಿರೋ ಜನ ಹೇಳ್ತಿದ್ದಾರೆ. ವಿಕ್ರಾಂತ್, what rubbish, ದೆವ್ವಭೂತ ಆ ದಾರಿ ಬಿಟ್ಟು ಬೇರೆ ದಾರಿಲಿ ಓಡಾಡಬಾರ್ದು ಅನ್ನೋ ನಿರ್ಬಂಧ ಇದೆಯಾ? ಈ ದೆವ್ವಭೂತ ಎಲ್ಲ ಸುಳ್ಳು. ಇಷ್ಟರಲ್ಲೇ ಆ ದಾರಿ ರಹಸ್ಯ ಕಂಡು ಹಿಡಿದು ನಿಮ್ಮ ಮುಂದೆ ಇದ್ರ ಹಿಂದೆ ಇರೋರನ್ನ ನಿಲ್ಲಿಸ್ತೀನಿ, ಓಕೆನಾ? ನಂಗೊತ್ತು Vikrant, you can do it ಅಂತ, ಅದಕ್ಕೆ ನಿಮ್ಮನ್ನು ಕರೆಸಿದ್ದು. ವಿಕ್ರಾಂತ್, ಸರ್, ನಾನು ಕೇಸ್ ಬಗ್ಗೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದರೆ ಮುಗೀತು. ಅದನ್ನು ಸಾಲ್ವ್ ಮಾಡುವವರೆಗೂ ಸರಿಯಾಗಿ ನಿದ್ದೆ ಮಾಡಲ್ಲ. ನೋಡ್ತಾ ಇರಿ, ಇಷ್ಟರಲ್ಲೇ ಸಾಲ್ವ್ ಆಗುತ್ತೆ ಕೇಸ್. ಓಕೆ ಮಿಸ್ಟರ್ ವಿಕ್ರಾಂತ್, ನಾನಿನ್ನು ಹೊರಡ್ತೀನಿ. ನಾನು ಬೆಂಗಳೂರಿಗೆ ಹೊರಟೋಗ್ತಿದ್ದೀನಿ. ಏನಾದರೂ ಹೆಲ್ಪ್ ಬೇಕಿದ್ದರೆ ಕೇಳಿ ಮಾಡ್ತೀನಿ. ವಿಕ್ರಾಂತ್, ಖಂಡಿತ ಕೇಳ್ತೀನಿ. ನಾಳೆಯಿಂದಾನೇ ಕೇಸ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀನಿ. ಮಾರನೇ ದಿನ ಮೊದಲನೇ ದಿನದ ಕೆಲಸಕ್ಕೆ ವಿಕ್ರಾಂತ್ ಹೊರಡುತ್ತಾನೆ.
ನಿಮಿಷ ದೇವರ ದೀಪ ಹಚ್ಚಿ ದೇವರ ಪಾದದ ಮೇಲಿದ್ದ ಕುಂಕುಮ ವಿಕ್ರಾಂತ್ ಹಣೆಗೆ ಹಚ್ಚುತ್ತಾಳೆ. ದಿಶಾ, ಡ್ಯಾಡಿ ನಾನು ಬರ್ಲಾ ಪ್ಲೀಸ್? ನಿಮಿಷ, ಏ ಕತ್ತೆ, ಆಚೆ ಕೆಲಸಕ್ಕೆ ಹೋಗೋ ವ್ಯಕ್ತಿಗಳ ಹತ್ರ ನಾನು ಬರ್ತೀನಿ ಅಂತ ಹೇಳಬಾರ್ದು. ಎಷ್ಟು ಸಲ ಹೇಳಿದ್ದೀನಿ ಈ ಮಾತನ್ನ ನಿನಗೆ? ಈಗ ಬಾಯಿ ಮುಚ್ಕೊಂಡು ಒಳಗೆ ಹೋಗು. ವಿಕ್ರಾಂತ್, ಲೇ ಮಗುನ ಹಾಗೆ ಬೈತಾರಾ? ಓಹೋ, ನನ್ನ ರಾಜ್ಕುಮಾರಿ ಡ್ಯಾಡಿ ಜೊತೆ ಆಚೆ ಬರಬೇಕಾ? ಹೋಗೋಣ ಕಂದ, ಆದರೆ ಇವತ್ತೆಲ್ಲ ಪುಟ್ಟಿ, ಸಂಡೇ ಹೋಗೋಣ, ಓಕೆನಾ? Disha, okay daddy. Vikrant, ನೋಡ್ದ ಮಗುಗೆ ಹೇಳೋ ರೀತಿಲಿ ಹೇಳಿದರೆ ಅರ್ಥ ಮಾಡ್ಕೊಳ್ಳುತ್ತೆ, ಸುಮ್ಮನೆ ಅವಳ ಮೇಲೆ ಕಿರ್ಚಾಡೋದು ಬಿಟ್ಟು ಪ್ರೀತಿಯಿಂದ ಹೇಳ್ಕೊಡು. ನಿಮಿಷ, ಓಕೆ ಯಜಮಾನ್ರೆ, ನೀವಿನ್ನು ಹೊರಡಿ, ಮನೆ ಬಾಗಿಲು ಆ ಕಡೆ ಇದೆ. Vikrant, okay darling, bye. Nimisha, okay take care, bye Vicky. ಮೊದಲನೇ ದಿನ ಸ್ಟೇಷನ್ಗೆ ಬರುವ ವಿಕ್ರಾಂತ್ ಸ್ಟೇಷನ್ನಲ್ಲಿ ಸ್ವಲ್ಪ ಹೊತ್ತಿದ್ದು ನಂತರ ಜೀಪ್ ಹತ್ತಿ ಆ ಹಳ್ಳಿ ಕಡೆ ಹೊರಡುತ್ತಾನೆ. ಅದು ಆ ಕಾಡದಾರಿಲಿ. ಇದೇನಾ ಆ ಕಾಡದಾರಿ? ಮಯೂರ್ ಮತ್ತು ಪೊಲೀಸ್ ಅಧಿಕಾರಿಯ ಸಾವಿಗೆ ಕಾರಣವಾದ ಮೃತ್ಯುಕೂಪ. ನಾನು ಈ ಮೃತ್ಯುಕೂಪಕ್ಕೆ ಹೋಗ್ತೀನಿ, ಅದೇನು ಆಗುತ್ತೋ ನಾನು ನೋಡೇ ಬಿಡ್ತೀನಿ. ಕಮಾನ್ ವಿಕ್ಕಿ, ಸಿಂಹ ನೀನು, ನೀನು ಇದರ ಒಳಗೆ ಹೋದ್ರೇನೆ ಅಲ್ವಾ ಇದರ ಒಳಗಿರೋ ರಹಸ್ಯನ ಕಂಡು ಹಿಡಿಯೋದಕ್ಕೆ ಆಗೋದು. ಮಿಸ್ಟರ್ ಡೆವಿಲ್, here comes ನಿಮ್ಮಪ್ಪ. ಜೀಪ್ ಜೊತೆಗೆ ಕಾಡಿನ ದಾರಿಯಲ್ಲಿ ಹಳ್ಳಿಯ ಕಡೆ ಹೊರಡುತ್ತಾನೆ ವಿಕ್ರಾಂತ್. ಸುತ್ತಲೂ ದೊಡ್ಡದಾಗಿ ಆಕಾಶದೆತ್ತರಕ್ಕೆ ಬೆಳೆದಿರುವ ಬೃಹತ್ ಮರಗಳ ಸಾಲು, ಪಕ್ಷಿಗಳ ಕಲರವ, ತಂಪಾದ ಗಾಳಿ, ಗಾಳಿ ಜೋರಾದಾಗ ಬರುವ ಅದ್ಭುತವಾದ ಮರದ ಎಲೆಗಳ ಸದ್ದು. ಸ್ವಲ್ಪ ಕತ್ತಲೆ ಇದ್ದಿದ್ದರಿಂದ ಜೀರುಂಡೆಯ ಶಬ್ದವು ಕೇಳಿಸುತ್ತಿತ್ತು ವಿಕ್ರಾಂತ್ಗೆ. ವಾಹನದಲ್ಲಿ ಹಾಡು ಗುನುಗುತ್ತಾ ಹೋಗುತ್ತಿದ್ದ. ಅವನ ಕಣ್ಣಲ್ಲಿ ಚೂಪಾದ ಭಯವಿರಲಿಲ್ಲ. ಅವನ ದಾರಿಗೆ ಯಾವುದೇ ಅಡೆತಡೆ ಇಲ್ಲವೆಂದು ಮನದಲ್ಲೇ ಅಂದುಕೊಳ್ಳುತ್ತಲೇ ವೇಗವಾಗಿ ಗಾಡಿ ಓಡಿಸುತ್ತಿದ್ದವನ ಯೋಚನೆಗೆ ಅವನಿಗೆ ಕಂಡ ಮತ್ತೊಂದು ಪೊಲೀಸ್ ವಾಹನ ಬ್ರೇಕ್ ಹಾಕಿತ್ತು. ವಿಕ್ರಾಂತ್, ಓಹೋ, ಆ ಸತ್ತ ಪೊಲೀಸ್ ಅಧಿಕಾರಿಯ ಜೀಪ್ ಇದೇ ಇರಬೇಕು. ಜೀಪ್ ಏನೋ ಇಲ್ಲೇ ಇದೆ, ಆದರೆ ಶವ ಹೇಗೆ ನದಿಯಲ್ಲಿ ತೇಲ್ಕೊಂಡು ಬಂತು? ತನ್ನ ಗನ್ ಕೈಯಲ್ಲಿ ಹಿಡಿದು ಜೀಪ್ನ ಬಳಿ ತೆರಳುತ್ತಾನೆ. ವಾಹನವನ್ನು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸುತ್ತಾನೆ. ಅವನಿಗೆ ತಕ್ಷಣವೇ ಏನು ಸುಳಿವು ಸಿಗದಿದ್ದರೂ ನಿಧಾನವಾಗಿ ಹಾಗೂ ಸೂಕ್ಷ್ಮ ನೋಟದಿಂದ ನೋಡಿದಾಗ ವಾಹನದ ಸ್ಟೇರಿಂಗ್ ಮೇಲಿದ್ದ ರಕ್ತದ ಗುರುತು ಕಾಣಿಸುತ್ತದೆ. ಸ್ಟೇರಿಂಗ್ ಮೇಲೆ ಬ್ಲಡ್ ಇದೆ. ಇದನ್ನು ನೋಡಿದರೆ ಇಲ್ಲಿ ಜಾಸ್ತಿ ಬ್ಲಡ್ ಇತ್ತು ಅಂತ ಅನಿಸ್ತಿದೆ. ರಕ್ತದ ಕಲೆಗಳು ಅಷ್ಟು ಬೇಗ ಮಾಸಲ್ಲ. ಈ ಸ್ಟೇರಿಂಗ್ ಮೇಲೆ ರಕ್ತದ ಕಲೆ ಅಳಿಸಿ ಹೋಗಿರೋದು ನೋಡಿದರೆ ಯಾರೋ ಬೇಕು ಅಂತಾನೆ ಇದನ್ನು ಬಟ್ಟೆಯಿಂದ ಒರೆಸಿರೋ ಹಾಗಿದೆ. ಅಲ್ಲ, ಈ ಕಾಡಲ್ಲಿ ದೆವ್ವ ಇದೆ ಅನ್ನೋದು ಆ ಜನರ ನಂಬಿಕೆ. ಸೊ ಆ ದೆವ್ವನೇ ಪೊಲೀಸರನ್ನ ಸಾಯಿಸಿ ಈ ಸ್ಟೇರಿಂಗ್ ಮೇಲಿರೋ ರಕ್ತನ ನೆಕ್ಕೊಂತ. ಏ ಚೀವ್ಯಾ ಲೋ ವಿಕ್ಕಿ, ಈ ಥರ ವಾಕಳಿಕೆ ಬರೋ ಥರ ಯೋಚನೆ ಮಾಡಬೇಡ್ವೋ ನೀನು. ಇಲ್ಲ, ಇದನ್ನು ಯಾರು ಬೇಕು ಅಂತಾನೆ ಒರೆಸಿದ್ದಾರೆ, ಅದು ಕೂಡ ರಕ್ತ ಒಣಗಿದ ಮೇಲೆ. ಅದಕ್ಕೆ ಇನ್ನೂ ಇಲ್ಲಿ ರಕ್ತದ ಕಲೆಗಳು ಇರೋದಕ್ಕೆ ಸಾಧ್ಯ. ಜೀಪ್ನ ಸುತ್ತಮುತ್ತಲಿನ ಪ್ರದೇಶವನ್ನು ಟಾರ್ಚ್ ಹಾಕಿ ಸೂಕ್ಷ್ಮವಾಗಿ ಗಮನಿಸುತ್ತಾನೆ. ಅಲ್ಲಿ ಅವನಿಗೆ ಒಂದು ಬೆಳ್ಳಿಯ ಉಂಗುರ ಸಿಗುತ್ತದೆ. ಅದನ್ನು ಕರ್ಚೀಫ್ನಿಂದ ತೆಗೆದುಕೊಂಡು ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ತನ್ನ ಜೇಬಿನಲ್ಲಿ ಇಟ್ಟುಕೊಳ್ಳುತ್ತಾನೆ. ಇಲ್ಲಿಯವರೆಗೂ ಬಂದಿದ್ದಕ್ಕೂ ಸಾರ್ಥಕ ಆಯಿತು. ದೆವ್ವಭೂತ ಅಂತ ಎದುರಿಸ್ತಿರೋ ಆ ಕಾಡ ಜನರನ್ನು ನಾನು ಒಂದ್ಸಲ ನೋಡಬೇಕು. ಇದೇ ದಾರಿಲಿ ಹೋದರೆ ಆ ಊರಿಗೆ ಹೋಗ್ಬೋದಲ್ಲ.
ಹೋಗಿ ಆ ಉಂಗುರದ ಬಗ್ಗೆ ವಿಚಾರಣೆ ಮಾಡಿಕೊಂಡು ಬರ್ತೀನಿ. ತನ್ನ ಜೀಪ್ನ ಕೂತು ಇನ್ನೇನು ಜೀಪ್ ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಅವನಿಗೆ ಅವನ ಮಗಳ ಧ್ವನಿ ಕೇಳಿ ಬರುತ್ತದೆ. Daddy, daddy. Vikrant, Disha ಪುಟ್ಟಿ, ದಿಶಾ ಎಲ್ಲಿದ್ದೀಯಾ ಪುಟ್ಟಿ? ನೀನೇನು ಮಾಡ್ತಿದ್ದೀಯಾ ಈ ಕಾಡಲ್ಲಿ? ಎಲ್ಲಿ ಮಮ್ಮಿ? ಡ್ಯಾಡಿ, ನಾನು ಇಲ್ಲಿದ್ದೀನಿ, ಬೇಗ ಬನ್ನಿ. ವಿಕ್ರಾಂತ್, ದಿಶಾ ಪುಟ್ಟಿ ಎಲ್ಲಿದ್ದೀಯಮ್ಮ? ತನ್ನ ಮೊಬೈಲ್ ತೆಗೆದು ಹೆಂಡತಿಯ ನಂಬರ್ಗೆ ತಡಕಾಡುತ್ತಾನೆ. ಆದರೆ ಕಾಡಿನ ಮಧ್ಯೆ ಅವನಿಗೆ ಸಿಗ್ನಲ್ ಸಿಗುವುದಿಲ್ಲ. ದಿಶಾಳ ಧ್ವನಿ ಬಂದ ಕಡೆ ಹೊರಡುತ್ತಾನೆ ವಿಕ್ರಾಂತ್. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.